ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ನಾಗಠಾಣ ಮತಕ್ಷೇತ್ರದ ಶಾಸಕರಾದ ದೇವಾನಂದ ಚವ್ಹಾಣ್ ಅವರಿಂದ ಡಿಜಿಟಲ್ ಕ್ಲಾಸ್ ರೂಮ್ ಉದ್ಘಾಟನೆ. ವಿಜಯಪುರ ಜಿಲ್ಲೆಯ ಚಡಚಣ ವಲಯದ ಚಣೆಗಾಂವ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಸಂಜೆ ಡಿಜಿಟಲ್ ಕ್ಲಾಸ್ ರೂಮ್ ಅನ್ನ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ದೇವಾನಂದ ಚವ್ಹಾಣ್ ಅವರು ಉದ್ಘಾಟಿಸಿ ಮಾತನಾಡಿದ ಅವರು, ಚಡಚಣ ವಲಯದಲ್ಲೇ ಪ್ರಥಮವಾಗಿ ಲೈವ್ ಡಿಜಿಟಲ್ ಕ್ಲಾಸ್ ನಿರ್ಮಾಣವಾದದ್ದು ಶಾಲಾ ಮುಖ್ಯ ಗುರುಮಾತೆ ಎಸ್ ವಸ್ತ್ರ ಶಿಕ್ಷಕಿ ಹಾಗೂ ಸಹ ಶಿಕ್ಷಕರು ಎಸ್ಡಿಎಂಸಿ ಅಧ್ಯಕ್ಷ ಕಾಶಿನಾಥ್ ರವರು ಮತ್ತು ಊರಿನ ಜನರು ಕೂಡಿಕೊಂಡು ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಖರ್ಚು ಮಾಡಿ ಡಿಜಿಟಲ್ ಕ್ಲಾಸ್ ಮಾಡಿದ್ದು ಅವಿಸ್ಮರಣೀಯ. ಶಾಲೆಗೆ ಬೇಕಾಗುವ ವರ್ಗ ಕೋಣೆ ಇನ್ನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ನಾನು ಸದಾ ಸಿದ್ಧನಿದ್ದೇನೆ ಎಂದರು. ಚಡಚಣದಿಂದ ಹಸನ್ ಮಕಾಂದರ್ ಅವರ ವರದಿ.
ಉದ್ಘಾಟನೆಗೆ ಈ ಭಾಗದ ಜನಪ್ರಿಯ ಶಾಸಕರು ಹೌದು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೇತಾರರು ಹೌದು. ಎಲ್ಲ ಯಾವುದೇ ರೀತಿಯಾಗಿರ್ತಕ್ಕಂಥ ನೀವು ಕೆಲಸ ಅವ್ರ ಕಡೆ ತೆಗೆದುಕೊಂಡರಪ್ಪ ಅಂತಂದ್ರೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನ ನೀಡುವಲ್ಲಿ ತಮ್ಮ ಕೈಲಾದ ಮಟ್ಟಿಗೆ ಯಾವುದೇ ಯಾವುದೇ ಹಂತದಲ್ಲಿ ಇರಲಿ ಅದ ಅಂತ ಒಂದು ಬಹಳಷ್ಟು.
ಈ ಒಂದು ಚಣೆಗಾಂವ್ ಗ್ರಾಮದಲ್ಲಿ, ಚಣೆಗಾಂವ್ ಇದು ಹಳಿ ಹಳೆ ಚಣೆಗಾಂವ್ ಹಾಗೂ ಗಡಿ ಭಾಗದ ನಾಡು, ಅತ್ಯಂತ ಹಿಂದುಳಿದಿರ್ತಕ್ಕಂಥ ಇದು ಒಂದು ಗ್ರಾಮ. ಇಲ್ಲಿ ಒಂದು ಡಿಜಿಟಲ್ ಕ್ಲಾಸದ ಮುಖಾಂತರ ಗ್ರಾಮೀಣ ಮಟ್ಟದಲ್ಲಿ ಹಿಂದುಳಿದಿರತಕ್ಕಂಥ ಒಂದು ಮಕ್ಕಳ, ಅದೇ ರೀತಿಯಾಗಿ ಇವತ್ತು ಯಾವುದೇ ಅನುದಾನ ಇಲ್ಲದೆ ಇವತ್ತು ಅನುದಾನ ಕೊಟ್ಟರು ಕೂಡ ಎಷ್ಟೋ ದುರ್ಬಳಕೆ ಆಗುವಂತ ಪರಿಸ್ಥಿತಿಯಲ್ಲಿ ಇವತ್ತು ತಾವು ಕಾಡಿ ಬೇಡಿ ಇವತ್ತು ಸಾಲ ಸೂಲ ಮಾಡಿ ಇವತ್ತು ಒಂದು ಗ್ರಾಮೀಣ ಮಟ್ಟದಲ್ಲಿ ಏನು ಡಿಜಿಟಲ್ ಇಂಡಿಯಾ ಮಾಡಲು, ಏನು ಡಿಜಿಟಲ್ ಚಣೆಗಾಂವ್ ಮಾಡಲು ಏನು ಹೊಂಟಿದಿರಲ್ಲ, ಅದು ಬಹಳಷ್ಟು ಶ್ಲಾಘನೀಯ ವಿಷಯ ಅಂತೇಳಿ ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಲು ಬಯಸ್ತೇನೆ. ಅನಂತರ ತಾವು ಯಾವುದೇ ಧರ್ತಿಗಟ್ಟಬೇಡ್ರಿ ಇದನ್ನ. ಇವತ್ತು ಎಲ್ಲಿದೋ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.